ನಮಸ್ತೆ, ನಾನು ಚಂದ್ರಶೇಖರ್ ಪತಂಗೆ. ನನ್ನ ವೃತ್ತಿ ಟೈಲರಿಂಗ್ ವೃತ್ತಿಯನ್ನು ಮಾಡ್ಕೊಂಡಿದ್ದೀನಿ. ನಾನು ಕೆ.ಆರ್. ಮೊಹಲ್ಲದ ನಿವಾಸಿಯಾಗಿರ್ತೇನೆ. ಭಾನುವಾರ 18 ಹಾಲಮ್ಮ ಛತ್ರದಲ್ಲಿ ಭಾವಸಾರ್ ಕ್ಷತ್ರಿಯ ಮಂಡಳಿಯ ಚುನಾವಣೆ ನಡೆಯುತ್ತಿದ್ದು, ಸಮಸ್ತ ಭಾವಸಾರ್ ಬಂಧುಗಳು ಬಂದು ಈ ಚುನಾವಣೆಯಲ್ಲಿ ಭಾಗಿಯಾಗಬೇಕಾಗಿ ವಿನಂತಿಸಿಕೊಳ್ತಾ, ಈಗ ನಾನು ಪ್ರಥಮ ಬಾರಿಗೆ ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೀನಿ. ಹಾಲಿ ಕಳೆದ ಬಾರಿಯ ಭಾವಸಾರ್ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸಾಮಾನ್ಯ ಸ್ಥಾನದಲ್ಲಿ ಅತ್ಯಧಿಕ ಮತಗಳನ್ನು ಪಡೆದು ಪ್ರಥಮ ಸ್ಥಾನ ಪಡೆದು ಈಗ ಸೊಸೈಟಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕೆ.ಆರ್. ಕ್ಷೇತ್ರದಲ್ಲಿ ಒಂದು ಚಾಮುಂಡೇಶ್ವರಿ ಸಂಘವನ್ನು ಸ್ಥಾಪನೆ ಮಾಡಿ ಅಲ್ಲಿ ಸಂಸ್ಥಾಪಕನಾಗಿ ಕಾರ್ಯ ನಿರ್ವಹಿಸ್ತಾ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಮೈಸೂರು ಜಿಲ್ಲಾ ಟೈಲರಿಂಗ್ ಅಸೋಸಿಯೇಷನ್ನಲ್ಲಿ ಈಗ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವೆರಡು ಸಂಘದಲ್ಲಿ ನಮ್ಮ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದು ಇವತ್ತು ನಮ್ಮ ಕರ್ನಾಟಕ ಆಲ್ ಇಂಡಿಯಾ ಭಾವಸಾರ್ ಕ್ಷತ್ರಿಯ ಮಹಾಸಭಾದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಪ್ರಥಮ ಬಾರಿಗೆ ಟೈಲರಿಂಗ್ ಫೋರಮನ್ನು ಸ್ಥಾಪನೆ ಮಾಡಿ ಕರ್ನಾಟಕ ರಾಜ್ಯ ಚೇರ್ಮನ್ ಶಿಪನ್ನು ಕೊಟ್ಟಿದ್ದಾರೆ. ಅಲ್ಲಿಯೂ ಸಹ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡೋಕ್ಕೆ ನಮ್ಮ ಮಂಡಳಿಯ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿರುವ ನನಗೆ ಕ್ರಮ ಸಂಖ್ಯೆ 7, ಚಿಹ್ನೆ ಕತ್ತರಿ, ಈ ಗುರುತಿಗೆ ಮತವನ್ನು ನೀಡಿ ನಿಮ್ಮಗಳ ಸೇವೆ ಮಾಡಲು ಅವಕಾಶ ಕಲ್ಪಿಸ್ಕೋಬೇಕಂತ ಮನವಿ ಮಾಡಿಕೊಳ್ಳುತ್ತೇನೆ.
ನನ್ನ ಹೆಸರು ರವಿ ನಾಯಕ್. ನಾನು ಕ್ಯಾರ್ಮೋಲದ ನಿವಾಸಿ, ಪ್ರೆಸ್ಟೀಜ್ ವೇಣುಗೋಪಾಲ್ ಅವರ ಮಗ. ನಾನು ಭಾವಸಾರ ಕ್ಷತ್ರಿಯ ಮಂಡಳಿ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಕ್ರಮ ಸಂಖ್ಯೆ 17, ಮುತ್ತಿನಾರ. ದಯವಿಟ್ಟು ನಿಮ್ಮ ಅಮೂಲ್ಯ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಭಾವಸಾರ್ ಕ್ಷತ್ರಿಯ ಸೇವಾ ಸಮಿತಿ ಕೃಷ್ಣರಾಜ ಕ್ಷೇತ್ರ ಹಾಗೂ ಮೈಸೂರು ಜಿಲ್ಲಾ ಭಾವಸಾರ್ ಕ್ಷತ್ರಿಯ ಟೈಲರಿಂಗ್ ಸಂಘವನ್ನು ಸ್ಥಾಪನೆ ಮಾಡಿ ಕಳೆದ 4-5 ವರ್ಷಗಳಿಂದ ಸತತವಾಗಿ ಮೈಸೂರಿನಲ್ಲಿ ನಮ್ಮ ಸಮಾಜದ ಬಂಧುಗಳಿಗೆ ನಮ್ಮ ಸೇವೆಗಳನ್ನು ಮಾಡ್ತಾ ಬಂದಿದ್ದೀವಿ. ಪ್ರಮುಖವಾಗಿ ಕೋವಿಡ್ ಟೈಮಲ್ಲಿ ನಮ್ಮ ಆ ಸಂಕಷ್ಟ ಸ್ಥಿತಿಯಲ್ಲಿದ್ದಾಗ ಆ ಸಮಯದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತ್ತು TV ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ನಮ್ಮ ಸಮಾಜದ ಬಂಧುಗಳಿಗೆ ಏನು ಸರ್ಕಾರ 2000 ರೂಪಾಯಿ ಘೋಷಣೆ ಮಾಡಿತ್ತು ಅದನ್ನು ನಮ್ಮ ಸಮಾಜಕ್ಕೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಮತ್ತು ಕಾರ್ಮಿಕರ ಇಲಾಖೆಯ ಅಂಬೇಡ್ಕರ್ ಸಹಾಯ ಹಸ್ತ ಕಾರ್ಡನ್ನು ಸುಮಾರು 400ಕ್ಕೂ ಹೆಚ್ಚು ಜನರಿಗೆ ಈ ಕಾರ್ಡನ್ನು ಮಾಡಿಸಿ ನೇರವಾಗಿ ಅವರ ಮನೆಯ ಬಾಗಿಲಿಗೆ ಹಣವನ್ನು ತಲುಪಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗ ಸುಮಾರು 12 ಲಕ್ಷಕ್ಕೂ ಹೆಚ್ಚು ಹಣವನ್ನು ನಮ್ಮ ಸಮಾಜ ಬಂಧುಗಳಿಗೆ ಆ ಸಮಯದಲ್ಲಿ ಸಿಕ್ಕಿದೆ.
ಹಾಗೆ ನಮ್ಮ ಕೆ.ಆರ್. ಕ್ಷೇತ್ರದ ಮಾಜಿ ಶಾಸಕರಾದಂಥ ರಾಮದಾಸ್ ಅವರಿಂದ ನಮ್ಮ ಸಮಾಜದ ಸ್ಥಳೀಯ ಸಮಾಜದ ನಮ್ಮ ಬಂಧುಗಳಿಗೆ 150 ಆಹಾರ ಪದಾರ್ಥ ಕಿಟ್ಟನ್ನು ನೀಡಿಸಿದ್ದೀವಿ. ಹಾಗೆಯೇ ನಮ್ಮ ಮಾಜಿ ಶಾಸಕರಾದ ಸಮಾಜ ಸೇವಕರಾದ MK Somashekar ಅವರಿಂದ ಸುಮಾರು 200 ಕಿಟ್ಟು ವಿತರಣೆಯನ್ನು ಮಾಡಿ ನೀಡಿದ್ದಾರೆ. ಇದೇ ರೀತಿ ಸರ್ಕಾರ ಕಾರ್ಮಿಕರ ಇಲಾಖೆಯಲ್ಲಿ ನಮ್ಮ ಕಾರ್ಮಿಕರಿಗೆ, ಟೈಲರ್ಸ್ ಕಾರ್ಮಿಕರಿಗೆ ಮತ್ತು ಇತರ ಕಾರ್ಮಿಕರಿಗೆ ನೀಡುತ್ತಿದ್ದಾರೆ ಅಂತ ತಿಳಿದು ಬಂದಾಗ ಇದು ಗಮನದಲ್ಲಿಟ್ಟುಕೊಂಡು ಪ್ರಮುಖವಾಗಿ ಅಲ್ಲಿ ಜಾಧವ್ ಅಂತ ಇದ್ದಾರೆ, ಅವರ ಬಳಿ ಹೋಗಿ, ರಾಜೇಶ್ ಜಾಧವ್ ಅಂತ ಅವರ ಬಳಿ ಹೋಗಿ ನಾವೆಲ್ಲ ಮನವಿ ಮಾಡಿಕೊಂಡು ಸುಮಾರು ನಮ್ಮ ಸಮಾಜದ ಟೈಲರ್ಸ್ಗಳಿಗೆ ಕಿಟ್ಟನ್ನು ವಿತರಿಸಿದ್ದೇವೆ. ಹಾಗೂ ನಮ್ಮ ಪಕ್ಕದ ಊರು ಕೆ.ಆರ್. ನಗರದ ಅಲ್ಲಿಯೂ ಹೋಗಿ ಅಲ್ಲಿಯ ನಮ್ಮ ಸಮಾಜದ ಬಂಧುಗಳಿಗೆ ಕಾರ್ಮಿಕರ ಇಲಾಖೆಯಿಂದ ಅವ್ರಿಗೂ ಸಹ ಈ ಕಿಟ್ಟನ್ನು ವಿತರಿಸಿದ್ದೇವೆ. ಇದೇ ರೀತಿ ನಮ್ಮ ಕೇಂದ್ರ ಸರ್ಕಾರದ ಏನು ಈ ಶ್ರಮ್ ಕಾರ್ಡ್ ಅಂತ ಸ್ಟಾರ್ಟ್ ಆಗಿದೆ, ಇದಕ್ಕೆ ಸತತವಾಗಿ ನಾವು ನಮ್ಮ ತಂಡದವರು ಹೋಗಿ ಕ್ಯಾಂಪ್ಗಳನ್ನು ಮಾಡಿ ಸುಮಾರು 8 ಕಡೆ ಮೈಸೂರಿನಲ್ಲಿ ಕ್ಯಾಂಪ್ ಮಾಡಿದ್ದೀವಿ. ಹಾಗೆ ನಂಜನಗೂಡಿನಲ್ಲೂ ಕ್ಯಾಂಪ್ ಮಾಡಿದ್ದೀವಿ. ನಮ್ಮ ಸಮಾಜದ ಬಂಧುಗಳಿಗೆ ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡು ಹಾಗೂ ಈ ಶ್ರಮ್ ಕಾರ್ಡನ್ನು ತಲುಪಿಸುವಲ್ಲಿ ನಾವು ಪ್ರಮುಖ ಪಾತ್ರವನ್ನು ವಹಿಸಿ ಜನಗಳಿಗೆ ಮುಂದೆ ಇದರಲ್ಲಿ ಬರುವ ಸವಲತ್ತುಗಳು, ಸರ್ಕಾರ ಸವಲತ್ತನ್ನು ನೇರವಾಗಿ ನೀಡಿಸುವಂತೆ ಮಾಡಿದ್ದೇವೆ. ಇದ್ರ ಜೊತೆಗೆ ಮುಖ್ಯವಾಗಿ ಏನಂದರೆ ನಮ್ಮ ಮಹಿಳೆಯರು, ನಮ್ಮ ಸಮಾಜದ ಮಹಿಳೆಯರಿಗೆ ಇದುವರೆಗೂ ಸರ್ಕಾರದಿಂದ ನಾವೇ ಕುಲ ಕಸಬುದು, ನಮಗೆ ಮಿಷಿನ್ ಸಿಗ್ತಾ ಇಲ್ಲ, ಇತರ ಜನಾಂಗದವ್ರಿಗೆ ಮಿಷಿನ್ ಕೊಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಗಮನ ಹರಿಸಿ ಈಗಾಗಲೇ ಈಗ ಕಳೆದ 3 ತಿಂಗಳ ಹಿಂದೆ ನಮ್ಮ ಸಮಾಜದ ಬಂಧುಗಳಿಗೆ ದೇವರಾಜ ಅರಸು ನಿಗಮದಿಂದ 9 ಮಹಿಳೆಯರಿಗೆ ಸುಮಾರು ಅದರ ವೆಚ್ಚ 12,000 ರೂಪಾಯಿ ಅದು ಮಿಷಿನ್ನು ಅಂಥದ್ದು 9 ಮಹಿಳೆಯರಿಗೆ ನಾವು ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಹಾಗೆ ನಮ್ಮ ನಗರ ಪಾಲಿಕೆ ವತಿಯಿಂದನೂ ಸುಮಾರು 10 ಜನ ಮಹಿಳೆಯರಿಗೆ ಈ ಮಿಷಿನನ್ನು ನೀಡಿಸಿದ್ದೇವೆ. ಹಾಗೆಯೇ ನಮ್ಮ ಮಾಜಿ ಮೇಯರ್ ಶಿವಕುಮಾರ್ ಅವರಿಗೆ ಸುಮಾರು 50 ಅರ್ಜಿಗಳನ್ನು ನಮಗೆ ನೀಡಿದ್ದಾರೆ. ಅವ್ರಿಗೂ ಸಹ ಈ ಅರ್ಜಿಯನ್ನು ಫಿಲಪ್ ಮಾಡಿ ತಲುಪಿಸಿದ್ವಿ. ಈಗ ಮುಂದಿನ ಚುನಾವಣೆಯ ನಂತರ, ನಗರ ಪಾಲಿಕೆ ಚುನಾವಣೆ ನಂತರ ಇದನ್ನು ನೀಡುವುದಾಗಿ ಅಂತ ಭರವಸೆ ಹೇಳಿದ್ದಾರೆ. ಅದು ನೋಡೋಣ. ಅದು ಹೀಗೇನೆ ಹಲವಾರು ಕೆಲಸಗಳನ್ನು ಸಮಾಜ ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ಅನಾರೋಗ್ಯದಲ್ಲಿ ಬಳಲುತ್ತಿರೋರಿಗೆ ಸಹಕಾರ ಕೊಡ್ತಾ ಇದ್ದೀವಿ ನಮ್ಮ ಸಂಘದ ವತಿಯಿಂದ. ಇದೇ ರೀತಿ ನಮ್ಮ ಸಮಾಜದ ಹೆಚ್ಚಿನ ಸೇವೆ ಮಾಡೋದಕ್ಕೆ ನಾವು ಭಾವಸಾರ ಕ್ಷತ್ರಿಯ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದೀವಿ. ರವಿ ನಾಯಕ್ ಇವ್ರ ಗುರುತು ಬಂದು ಮುತ್ತಿನ ಹಾರ, ಕ್ರಮ ಸಂಖ್ಯೆ 17 ಇವ್ರದ್ದು, ನಂದು ಬಂದು 7 ಕ್ರಮ ಸಂಖ್ಯೆ ಹಾಗೂ ನನ್ನ ಗುರುತು ಕತ್ರಿ. ದಯಮಾಡಿ ನೀವೆಲ್ಲ ನಮ್ಮಿಬ್ಬರಿಗೆ ಭಾವಸಾರ ಕ್ಷತ್ರಿಯ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸಿ ನೀವೆಲ್ಲ ಆಶೀರ್ವದಿಸಿ ನಿಮ್ಮಗಳ ಸೇವೆ ಮಾಡಲು ಕಾಲಾವಕಾಶ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಅತಿ ಮುಖ್ಯವಾಗಿ ಈಗ ಮುಂದಿನ 5 ವರ್ಷದ ಏನು ಅವಧಿ ಅಲ್ಲಿ ನಮ್ಮ ಸಮಾಜಕ್ಕೆ ನೀವು ಚುನಾಯಿಸಬೇಕಾದ್ರೆ ಪ್ರಾಮಾಣಿಕರಿಗೆ, ಉತ್ತಮ ಸೇವೆ ಮಾಡುವವರಿಗೆ ಒಂದು ಮನದಟ್ಟು ಮಾಡ್ಕೊಂಡು ಮುಂದಿನ ನಮ್ಮ ಸಮಾಜದ ಭವಿಷ್ಯಕ್ಕಾಗಿ, ಸಮಾಜಕ್ಕೆ ಏಳಿಗೆಗಾಗಿ ಉತ್ತಮರನ್ನು ಆಯ್ಕೆ ಮಾಡಿ ಅಂತ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಈಗ ನಾವು ಒಂದು ಪ್ರಣಾಳಿಕೆಯನ್ನು ನೀಡಿದ್ದೇವೆ. ಅದರಂತೆ ಪ್ರಮುಖವಾಗಿ ಪ್ರತಿ ವರ್ಷ ವಾರ್ಷಿಕ ಮಹಾಸಭೆ ನಡೆಯಬೇಕು ನಮ್ಮ ಸಮಾಜದ್ದು. ಹಾಗೆ ನಮ್ಮ ವಾರ್ಷಿಕ ಸಭೆ ಈ ಕಳೆದ ಬಾರಿ ಒಂದೇ ಬಾರಿ ವಾರ್ಷಿಕ ಸಭೆ ನಡೆಸಿದೆ. ಈ ರೀತಿ ಆಗಬಾರ್ದು, ಪ್ರತಿ ವರ್ಷ ವಾರ್ಷಿಕ ಮಹಾಸಭೆ ನಡೆಯಬೇಕು. ಎರಡನೇದಾಗಿ ನಾವು ನಮ್ಮ ಸಮಾಜದ ಏನು ಚುನಾವಣೆ ನಿಗದಿ ಇದೆ, ಪ್ರತಿ 5 ವರ್ಷಕ್ಕೆ ಒಮ್ಮೆ ಚುನಾವಣೆ ಆಗಲೇಬೇಕು. 5 ವರ್ಷ ನಿಗದಿತ ಸಮಯದಲ್ಲಾಗಬೇಕು, ಇದಕ್ಕೆ ಒತ್ತು ನೀಡ್ತೇವೆ. ಆಮೇಲೆ ಮೂರನೇದಾಗಿ ನಮ್ಮ ಸರ್ಕಾರದ ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸವಲತ್ತುಗಳಿದೆ, ನೇರವಾಗಿ ನಾವು ನಮ್ಮ ಸಮಾಜದ ಬಂಧುಗಳಿಗೆ ತಲುಪಿಸುವ ಒಂದು ಮನಸ್ಸಂಕಲ್ಪವಿದೆ. ನಮ್ಮ ಸಮಾಜದ ಬಂಧುಗಳು, ಯುವಕರು, ಯುವತಿಯರಿಗೆ ಈಗ 18 ವರ್ಷ ಮೇಲ್ಪಟ್ಟ ನಮ್ಮ ಸಮಾಜದ ಬಂಧುಗಳಿಗೆ ID card ಮಾಡಿಸ್ಬೇಕಾಗಿದೆ. ಸಮಾಜಕ್ಕೆ ಸೇರ್ಪಡೆಯಾಗಿ ಚುನಾವಣೆಗೆ ಇದು ಮಾಡಲು ಈ ಸಲ ಭಾಳ ಗೊಂದಲ ಆಗಿದೆ ID card ವಿಚಾರವಾಗಿ. ನಾವು ಸತತವಾಗಿ ನಮ್ಮ ಸಮಾಜದ ಅಧ್ಯಕ್ಷರಾದ ಶಿವಾಜಿರಾವ್ ಅವರಿಗೆ ID card ಮಾಡಿಸಿ ಅಂತ ಹೇಳಿದರೂ ಸಹ ಇವರು ಗಮನಕ್ಕೆ ತಗೊಳ್ಳದೆ ಭಾಳ ಗೊಂದಲ ಸೃಷ್ಟಿಯಾಗಿತ್ತು. ಮುಂದಿನದಲ್ಲಿ ನಾವು ಬಂದ ನಂತರ ನಾವು ನೇರವಾಗಿ ID ಕಾರ್ಡನ್ನು ಪ್ರತಿ ವರ್ಷ 18 ವರ್ಷ ಮೇಲ್ಪಟ್ಟವರಿಗೆ ಈ ID ಕಾರ್ಡನ್ನು ಮಾಡಿಸಿ ನಮ್ಮ ಸಮಾಜಕ್ಕೆ ಸೇರ್ಪಡೆ ಮಾಡಿಕೊಂಡು ಸಮಾಜದಲ್ಲಿ ಅವರ ಜೊತೆ ಕೈ ಜೋಡಿಸಿ ಕೆಲಸ ಮಾಡುವಂಥ ಕೆಲಸಗಳನ್ನು ಮಾಡ್ತೀವಿ. ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರು ಕ್ರೀಡೆಯಲ್ಲಾಗಿರ್ಬೋದು, ವ್ಯಾಸಂಗದಲ್ಲಾಗಿರ್ಬೋದು, ಅವ್ರಿಗೆ ಸಹಕಾರ ಬೆಂಬಲ ನೀಡುವುದು. ನಮ್ಮ ಸಮಾಜದ ಆಸ್ತಿಗಳಿದೆ, ಅದನ್ನು ಏನು ಡೆವಲಪ್ ಮಾಡಬೇಕಿದೆ ಅದನ್ನೆಲ್ಲ ಡೆವಲಪ್ ಮಾಡೋದು. ಹಾಗೆ ನಮ್ಮ ಪಾಂಡುರಂಗ ದೇವಸ್ಥಾನದಲ್ಲಿ ಇರೋ ಮುಂಭಾಗದಲ್ಲಿರುವಂಥ ಒಂದು ಏನು ಛತ್ರ ನಿರ್ಮಾಣ ಮಾಡಬೇಕು ಅಂತ ಇದೆ, ಒಂದು ಅದಕ್ಕೆ ಒತ್ತು ನೀಡಿ ಆದಷ್ಟು ಬೇಗ ಇದನ್ನು ನಮ್ಮ ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಕೆಲಸಗಳನ್ನು ಮಾಡುತ್ತೇವೆ. ಹಾಗೆ ನಮ್ಮ ಸಮಾಜದ ಟೈಲರ್ಸ್ಗಳಾಗಿರ್ಬೋದು, ನಮ್ಮ ಕುಂದುಕೊರತೆಗಳು ಏನಿದೆ ನಮ್ಮ ಸಮಾಜದ್ದು ಅವ್ರದ್ದೆಲ್ಲ ಬಗೆಹರಿಸುವಲ್ಲಿ ನಾವು ಮೊದಲ ಪ್ರಾಮುಖ್ಯತೆಯನ್ನು.